ಆಳ್ವಾಸ್ ನುಡಿಸಿರಿ ವಿರಾಸತ್ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ Hassan ದ ವಿಜ್ಞಾನ ಕಾಲೇಜಿನ ಆವರಣದಲ್ಲಿ ನಡೆಯಿತು. ಸಂಜೆ ಸುಮಾರು ಆರು ಗಂಟೆಯ ಹೊತ್ತಿಗೆ ಆರಂಭವಾದ ಈ ಸಾಂಸ್ಕೃತಿಕ ಕಾರ್ಯಕ್ರಮ ನಗರದ ಜನರ ಆಕರ್ಷಣೆ ಮತ್ತು ಮೆಚ್ಚುಗೆ ಗಳಿಸುವಲ್ಲಿ ಅತ್ಯಂತ ಯಶಸ್ವಿಯಾಯಿತು.
ಕಾಣಿಯ ಪರಹಿತ ಬಯಸೋ ಮನದ ಒಳಗೆ ದೇವರ ಇರುವು ಕಾಣಿಯ ಜೀವ ಜೀವದ ನೋವ ನೀಗಿಸೋ.
ಮಣಿಪುರದ ನೃತ್ಯ, ಭರತನಾಟ್ಯ, ಕುಚಿಪುಡಿ, ಗುಜರಾತಿನ ದಾಂಡ್ಯಾ ನೃತ್ಯ, ಯಕ್ಷಗಾನ, ಡೊಳ್ಳು ಕುಣಿತ ಹಾಗೂ ವಿವಿಧ ಜಾನಪದ ಕಲಾ ತಂಡಗಳು, ಹೀಗೆ ವಿವಿಧ ನೃತ್ಯ ಪ್ರಕಾರಗಳನ್ನು ಒಳಗೊಂಡಿದ್ದ ಈ ಸಾಂಸ್ಕೃತಿಕ ವೈಭವದಲ್ಲಿ ದೇಶದ ವಿಭಿನ್ನ ಸಂಸ್ಕೃತಿ ಹಾಗೂ ಕಲಾ ಪ್ರಕಾರಗಳನ್ನು ಕಟ್ಟಿಕೊಡುವಲ್ಲಿ ಅತ್ಯಂತ ಯಶಸ್ವಿಯಾಯಿತು. ನೋಡುಗರ ಮನಸೂರೆಗೊಂಡವು.
ಅಮರೈರಪಿ ಸೇವ್ಯಮಾನ ಸದಾ ಭೂಯಾತ್ ಸಿದ್ಧಿದಾ ಸಿದ್ಧಿದಾಯಿನಿ.
ದೇಶದ ವಿವಿಧ ಭಾಗಗಳಿಂದ ಬಂದ ಆಳ್ವಾಸ್ ಕಾಲೇಜಿನ ವಿದ್ಯಾರ್ಥಿಗಳು ಕಳೆದ ಒಂದೆರಡು ವರ್ಷಗಳ ಸತತ ಅಭ್ಯಾಸದಿಂದ ಹಾಗೂ ಸಮರ್ಥ ನಿರ್ದೇಶನದ ಹಿನ್ನೆಲೆಯಲ್ಲಿ ಈ ಯಶಸ್ವಿಯಾದ ಅಚ್ಚುಕಟ್ಟಾದ ಪ್ರದರ್ಶನವನ್ನು ನೀಡಿದರು.
ಬಾಲೆಯರೆಲ್ಲ ಚೆಲುವ ಕೃಷ್ಣನ ಅರಸಿ ಚಂದನ ಸುಲಲಿತೆ ಕಂಠೇ ಚ ಮುಕ್ತಾವಲಿ.
ನೀವು ಎಷ್ಟು ದಿನದಿಂದ ತಯಾರಿ ಮಾಡ್ಕೊಂಡಿದ್ದೀರಾ?
ಒಂದು ಟೂ ಟೂ ತ್ರೀ ಇಯರ್ಸ್ ಆಯ್ತು. ತ್ರೀ ಇಯರ್ಸ್ ಆಯ್ತು ಇವತ್ತು.
ಆ ಆ, ನೀವು ಎಲ್ಲ ಕ- ಶಾಲಾ ಕಾಲೇಜ್ ಮಕ್ಕಳೇನಾ?
ಹಾಂ, ಸ್ಟೂಡೆಂಟ್ಸ್ ಎಲ್ಲ.
ಅದು ಯಾವ ಸೆಕ್ಷನ್, ಯಾವ ನೀವು ಇದರಲ್ಲಿದ್ದೀರಾ?
ನಾನು ಡಿಗ್ರಿಲಿದ್ದೀನಿ.
ಡಿಗ್ರಿ. ಇಲ್ಲಿ ಬಂದಿರೋ ಮಕ್ಕಳೆಲ್ಲ ಡಿಗ್ರಿ ಅವರೇನಾ?
ಇಲ್ಲ ಇಲ್ಲ, ಫ ಸ್ಕೂಲ್ ಅವರು ಇದ್ದಾರೆ, ಪಿ ಯು ಸಿ ಅವರು, ಡಿಗ್ರಿ ಅವರು ಇದ್ದಾರೆ.
ಎಲ್ಲ ಒಂದೇ ಶಾಲೆನಾ?
ಹಾಂ, ಎಲ್ಲ ಆಳ್ವಾಸ್ ಅವರು.
ಆಳ್ವಾಸ್ ಮೂಡ್ಬಿದ್ರೆನಾ?
ಹಾಂ, ಮೂಡುಬಿದಿರೆ.
ನಿಮ್ಮ ಹೆಸರು?
ಗುರುಪ್ರಸಾದ್.
ದಿಂದ ತಯಾರಿ ಮಾಡ್ಕೊಂಡಿದ್ದೀರಾ ಮಣಿಪುರ ಶೈಲಿದು?
ಒಂದು ವರ್ಷ ಒಂದು ವರ್ಷ.
ಆ, ತುಂಬಾ ಅದ್ಭುತವಾಗಿ ಬಂತು.
ಹಾಂ
ಎಷ್ಟು ಮಕ್ಕಳು ಸೇರ್ ಮಾಡಿದ್ ಸರ್ ಈ ಮಣಿಪುರ ಶೈಲಿನ?
ಹಾಂ, ಇದು ಬರೀ ಮಣಿಪುರವರಲ್ಲ, ಕರ್ನಾಟಕದವರು ಇದ್ದೀವಿ. ಎಲ್ಲ ಫುಲ್ ಮಿಕ್ಸ್ ಆಗಿ ಮಾಡಿರೋಲ್ಲ.
ಹೌದಾ? ಆ, ಯಾವ್ಯಾವ ರಾಜ್ಯದವ್ರು ಇದ್ದಾರೆ ಸರ್ ಇಲ್ಲಿ?
ಕರ್ನಾಟಕ, ಮಣಿಪುರಿ ಎರಡು.
ಎರಡು.
ಅವರು ಎಜುಕೇಶನ್ ನಮ್ದ್ರಾಗೆ ತಗೊಂಡಿರೋದು ಆಳ್ವಾಸಾಗ.